ನಮಸ್ಕಾರ ವೀಕ್ಷಕರೇ, Ganga Aduge Mane Youtube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ lailan avalakki chooda ಮಾಡೋದು ಹೆಂಗಂತ ನೋಡೋಂಬರ್ರಿ. lailan avalakki chooda ಮಾಡೋಕೆ ಬೇಕಾಗುವ ಸಾಮಗ್ರಿಗಳು: ಪಾವು ಕೆ ಜಿ lailan avalakki ತೊಗೊಂಡಿನಿ ನೋಡ್ರಿ. ಇವನ್ನ ಎಲ್ಲ ಜರಡಿ ಹಿಡ್ಕೋಬೇಕು ಮೊದಲ. ಪೌಡ್ರ್ ಗಿಡ್ರ್ ಇರ್ತಾವೆ, ಸ್ವಚ್ಛ ಆಕ್ಕಾವ ಎಲ್ಲ. ತಳಗ ಧೂಳು ಕಳಿದ್ರೆ ಈ ಥರ ಇರ್ಬೇಕು ನೋಡ್ರಿ, ಸ್ವಚ್ಛ ಮಾಡಿಟ್ಕೋಬೇಕು ಇವನ್ನ. ನೀವು ಒಂದು ಬಟ್ಲು ಶೇಂಗಾ ತೊಗೊಂಡಿನಿ ನಾನು, ಒಂದು ಬಟ್ಲ ಪುಟಾಣಿ, ಒಗ್ಗರಣೆಗೆ ಅಡುಗೆ ಎಣ್ಣೆ, ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ. ಇವನ್ನ ಈ ಥರ ಎರಡು ಭಾಗ ಮಾಡಿಟ್ಕೋಬೇಕು ನೋಡ್ರಿ ಹಿಂಗೆ. ಅಂದ್ರೆ ಎಣ್ಣೆಗೆ ಹಾಕಿ ಹಾಕ್ತೀವಲ್ಲ, ಖಾರ ಬಿಡ್ತಾವು, ಚಲೋ ಅನಿಸುತ್ತೆ. ಒಂದು ನಾಲ್ಕು ದೊಡ್ಡ ಬೆಳ್ಳುಳ್ಳಿ ಗಡ್ಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಕರಿಬೇವು, ಇದನ್ನು ತೊಳೆದು ಸ್ವಚ್ಛ ಮಾಡಿ ಇಟ್ಕೊಂಡಿನಿ ನಾನು. ಇವು ಧನಿಯಾ ಕಾಳು ನೋಡ್ರಿ, ಇವಕ್ಕೆ ಹವೀಜ್ ಕಾಳು ಅಂತೀವಿ ನಾವು ಇವನ್ನ. ನಿಮ್ಮ ಕಡೆ ಹೆಂಗೆ ಅಂತಾರೆ ನೋಡ್ರಿ, ಧನಿಯಾ ಕಾಳನ್ನು ಅಂತಾರೆ, ಹವೀಜ್ ಕಾಳನ್ನು ಅಂತಾರೆ. ಇವು ಹಳ್ಳೋಗಿರ್ತಾವೆ, ಇವನ್ನ ಸ್ವಚ್ಛ ಮಾಡಿ ಇಟ್ಕೋಬೇಕು ಮೊದಲ. ಒಗ್ಗರಣೆಗೆ ಸಾಸ್ವೆ ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ, ಇದು ಸಕ್ಕರೆ ಪೌಡ್ರ್ ನೋಡ್ರಿ. ಈಗ ಗ್ಯಾಸ್ ಹಚ್ಕೊಳ್ಳೋಣ್ರಿ. ಈಗ ಒಗ್ಗರಣೆ ಹಾಕ್ಕೊಳಕ್ಕೆ ಅವಲಕ್ಕಿನ ಒಂದು ಬುಟ್ಟಿ ತೊಗೊತೀನಿ ನೋಡ್ರಿ ನಾ. ಈಗ ಗ್ಯಾಸ್ ಮ್ಯಾಗ ಇಟ್ಕೊಳ್ಳೋಣ. ಸ್ವಲ್ಪ ದೊಡ್ಡ ಬುಟ್ಟಿನ ತೊಗೋಬೇಕು ನೋಡ್ರಿ. ಅವನ್ನ ಒಗ್ಗರಣೆ ಕೈಯಿಸ್ತೀವಲ್ಲ, ಮಿಕ್ಸ್ ಮಾಡೋ ಮುಂದೆ ತಳಗೆ ಚೆಲ್ತಾವ, ಅದಕ್ಕೆ ಸ್ವಲ್ಪ ದೊಡ್ಡದಾಗ ತೊಗೋಬೇಕು. ಈ ಬುಟ್ಟಿಗೆ ಈಗ ಎಣ್ಣೆ ಹಾಕ್ಕೊಳ್ಳೋಣ್ರಿ, ಅಡುಗೆ ಎಣ್ಣೆನ. ನೀವು avalakki ಎಷ್ಟು ಅದ ನೋಡಿ ಹಾಕ್ಕೋಬೇಕು ನೋಡ್ರಿ. ಇದು ಬಿಸಿ ಆಗಲ್ರಿ ಸ್ವಲ್ಪ. ಈಗ ಎಣ್ಣೆ ಬಿಸಿ ಆಯ್ತು ನೋಡ್ರಿ. ಮೊದಲ ಶೇಂಗಾ ಹಾಕ್ಕೊಳ್ಳೋಣ ಇವನ್ನ. ಇವನ್ನ ಒಂದು ಸ್ವಲ್ಪ ಎಣ್ಣೆಯಾಗ ಬಿಸಿ ಮಾಡೋಣ್ರಿ ಇವ್ನ ಶೇಂಗಾನ. ಸ್ವಲ್ಪ ಚಟಪಟ ಅನ್ರಿ. ಸಾಸ್ವೆ ಜೀರಿಗೆ ಹಾಕ್ಕೊಳ್ಳೋಣ್ರಿ ಈಗ. ಮೊದಲೇ ಹಾಕ್ಬಾರ್ದು ನೋಡ್ರಿ, ಫಸ್ಟ್ ಎಣ್ಣೆಯಾಗ ಹೊತ್ತಿ ಬಿಡ್ತಾವು. ನಾ ಹಾಕ್ಕೊಂತೀನಿ ನೋಡ್ರಿ ಇದ್ರಾಗ. ನೀವು ಪುಟಾಣಿ ತೊಗೊಂಡಿದ್ದೀವಲ್ಲ ಒಂದು ಬಟ್ಲ, ಇವನ್ನ ಹಾಕ್ಕೊಂತೀನಿ ಇದ್ರಾಗ. ಇವನ್ನ ಗ್ಯಾಸ್ ಸಣ್ಣಗಿಟ್ಟ ನಾ ಹುರ್ಕೋಬೇಕು ನೋಡ್ರಿ. ಇಲ್ಲಿಕ ಶೇಂಗಾ ಹೊತ್ತು ಬಿಡ್ತಾವೆ ಜಲ್ದಿನ. ಒಂದೊಂದಾಗಿ ಹಾಕೋದೊಂದು. ಇವು ಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇವು ಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ ಈಗ. ಇವು ಎಣ್ಣೆಯಾಗ ಫ್ರೈ ಆಗ್ಬೇಕು. ಇವನ್ನ ಒಂದು ನಿಮಿಷ ಇದ್ರಾಗ ಫ್ರೈ ಮಾಡ್ಕೊಳ್ಳೋಣ ಈಗ. ನಿಮಗೆ ಹಸಿ ಮೆಣ್ಸಿನ್ಕಾಯಿ ಬೇಡ ಅಂದ್ರೆ ಅಚ್ಚ ಖಾರದ ಪುಡಿನ ಹಾಕ್ಕೋಬೋದು. ಇವನ್ನ ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡೋಕೆ ನೋಡ್ರಿ. ಅಂದ್ರೆ ಹಸಿ ವಾಸನೆ ಹೋಗುವವರೆಗೆ ಹುರ್ಕೋಬೇಕು ಇವನ್ನ ಇದ್ರಾಗ, ಶೇಂಗಾದಾಗ ಇದ್ರಾಗ, ಅಂದ್ರೆ ಟೇಸ್ಟ್ ಬರ್ತಾವೆ. ಈ ಬೆಳ್ಳುಳ್ಳಿ ತೊಗೊಂಡಿದ್ವಲ್ಲ, ಇವನ್ನ ಜಜ್ಜಿಟ್ಕೋಬೇಕು ನೋಡ್ರಿ. ಹಂಗೆ ಹಾಕ್ಕೋಬಾರ್ದು, ಘಮ ಬರಂಗಿಲ್ಲ ಅದು. ಮತ್ತು ಎಣ್ಣೆಯಾಗ ಹಾಕಿದ್ರೆ ಸಿಡಿ ಸಾಧ್ಯತೆ ಇರ್ತೈತೆ ಮುಖಕ್ಕೆ, ಎಣ್ಣೆ ಸಿಡಿದು ಬಿಡ್ತೈತಲ್ಲ, ಅದಕ್ಕೆ ಜಜ್ಜಿ ಇಟ್ಕೊಂಡ್ಬಿಟ್ರೆ ಘಮನೂ ಬರ್ತೈತಿ, ಅದೇ ಎಣ್ಣೆ ಒಳಗೆ ಸಿಡಿದೇನೆ ಇಲ್ಲ ಅವು. ಇವನ್ನು ಇದ್ರ ಮಿಕ್ಸ್ ಮಾಡ್ಕೊಂಬಿಡೋನು, ಅದ್ರ ಜೊತೆ ಅವು ಕರಿತಾವು. ಇವು ಧನಿಯಾ ಕಾಳು ತೊಗೊಂಡಿದ್ದೀವಲ್ರಿ, ಇವನ್ನು ಇದಕ್ಕೆ ಹಾಕೊಂಬಿಡೋಣ ಈಗ.
ಇವನು ಇದ್ರಾಗ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಎಣ್ಣೆಗಾದ್ರೆ ಫ್ರೈ ಆಕ್ಕವು. ಈ ಕರಿಬೇವು ತೊಗೊಂಡೇವಲ್ರಿ, ಇದನ್ನು ಇದ್ರಾಗ ಹಾಕ್ಕೊಂಬಿಡೋಣ. ಮೊದಲೇ ಹಾಕ್ಕೋಬಾರ್ದು ನೋಡ್ರಿ, ಅದು ಹೊತ್ತು ಬಿಡ್ತೈತಿ ಎಲ್ಲ. ಆಮೇಲೆ ಹಾಕ್ಕೋಬೇಕು ಇವನ್ನೆಲ್ಲ ಕರ್ದಿಂದನ. ಇದೇನು ಬೇಗನೆ ಫ್ರೈ ಆಗುತ್ತೆ. ಮೊದಲೇ ಹಾಕ್ಬಿಟ್ರೆ ಅದ್ರ ಕಲರ್ ಚೇಂಜ್ ಆಗ್ಬಿಡ್ತೈತೆ ರೀ. ಎಲ್ಲ ಹಾಕಿಂದಾದ್ರೆ ಅದು ಹಸಿರು ಹಸಿರು ಹಂಗೆ ಇರ್ತೈತಲ್ಲ, ಅದಕ್ಕೆ ಲೇಟಾಗಿ ಹಾಕ್ಕೋಬೇಕು ಅದನ್ನು. ಎಲ್ಲ ಆಗಿಂದ ಹಿಂಗೆ ಉಪ್ಪು ತೊಗೊಂಡಿದ್ವಲ್ರಿ, ಅದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೋಬೇಕು ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು. ಭಾಳ ಹಾಕ್ಕೋಬಾರ್ದು. ನಾನು ಈಗ ನೋಡಿ ಹಾಕ್ಕೊತೀನಿ, ಆಮೇಲೆ ಹಾಕ್ಕೊಳಕ್ಕೆ ಬರ್ತೈತೆ ಬೇಕಂದ್ರೆ. ಈಗ ಇಷ್ಟು ಹಾಕ್ಕೊಳ್ಳೋಣ್ರಿ, ಮತ್ತು ನೋಡಿ ಹಾಕ್ಕೊಳಕ್ಕೆ ಬರ್ತೈತೆ ಆಮೇಲೆ. ಇದು ಅರ್ಶಿನ ಪುಡಿ ತೊಗೊಂಡಿದ್ದೀವಲ್ಲ, ಅದನ್ನು ನೋಡಿ ಹಾಕ್ಕೋಬೇಕು ನೋಡ್ರಿ. avalakki ಎಷ್ಟು ಇರ್ತೋ ಅಷ್ಟೇ ಹಾಕ್ಕೋಬೇಕು ನೋಡಿ, ಜಾಸ್ತಿ ಆದ್ರೆ ಟೇಸ್ಟ್ ಬರಂಗಿಲ್ಲ ಅದು. ಈಗ ಸ್ಟವ್ ಆಫ್ ಮಾಡ್ಕೊಂಡ್ರಿ, ಇದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಬಿಡ್ತೀನಿ ನೋಡ್ರಿ. ಉಪ್ಪದು ಹಾಕಿಂದ ಭಾಳತನ ಗ್ಯಾಸಿನ ಮ್ಯಾಗ ಇಡಬಾರ್ದು ನೋಡ್ರಿ, ಅದು ಉಪ್ಪು ಅರ್ಶಿನ ಪುಡಿ ಹೊತ್ತು ಬಿಡ್ತೈತಿ. ಈಗ ಒಗ್ಗರಣೆ ರೆಡಿ ಆಯ್ತು ನೋಡ್ರಿ, ತಳಗಿಸ್ಕೊಂಬಿಡೋನು. ಈ ಒಗ್ಗರ್ಣಿಗೆ ಇವು avalakki ಹಾಕ್ಕೊಂಬಿಡೋಣ್ರಿ. ಈಗ ಅಷ್ಟು ಹಾಕ್ಕೊಂಬಿಡ್ತೀನಿ ನೋಡ್ರಿ ನಾ. ಇವನ್ನ ಮಿಕ್ಸ್ ಮಾಡೋಣ ಒಗ್ಗರಣೆಗಷ್ಟು. ಇಂಥ avalakki ಗೆ ಶೇಂಗಾ ಜಾಸ್ತಿ ಹಾಕ್ಕೋಬೇಕು ನೋಡ್ರಿ, ಅಂದ್ರೆ ಟೇಸ್ಟ್ ಬರ್ತಾವೆ. ಇದೇನು ಎಣ್ಣೆ ಜಾಸ್ತಿ ಹಿಡಿಯಂಗಿಲ್ಲ ರೀ, ಇವೇನು ನೋಡಿ ಹಾಕ್ಕೋಬೇಕು ನೋಡ್ರಿ ಎಣ್ಣೆ. ಇವು ಸಾಯಂಕಾಲ ಟೀ ಟೈಮಿಗೆ ಸ್ನ್ಯಾಕ್ಸು ಚಲೋ ಆಗುತ್ತೆ. ನೀವು ಮಕ್ಕಳಿಗೂ ಹಾಕಿ ಕೊಡ್ಬೋದು. ಸ್ಕೂಲಿಗೆ ಹೋಗಿ ಬರೋಣ ಕೇಳ್ತಿರ್ತಾರೆ ನೋಡ್ರಿ, ಇಂಥವೆಲ್ಲ ಮಾಡಿಟ್ರೆ ಮಕ್ಳಿಗೆ ಕೊಡಾಕೆ ಬರ್ತೈತಿ. ಈಗ ಹೊರಗೆ ಅಂಗ್ಡ್ಯಾನ ತರ್ತೀವಲ್ರಿ, ಬೇರೆ ಅಂಗ್ಡ್ಯಾನು ಚಲೋ ಎಣ್ಣೆ ಹಾಕಿ ಕರ್ದಿರಂಗಿಲ್ಲ ಅವು. ಚಲೋ ಎಣ್ಣೆ ಹಾಕಿ ಮನ್ಯಾಗ ಮಾಡಿಟ್ಕೊಂಡ್ರೆ ಮಕ್ಕಳಿಗೆಲ್ಲ ಬೇಡದಾಗ ಹಾಕಿ ಕೊಡಾಕೆ ಬರ್ತೈತಿ ರೀ. ನೋಡಿರಿ ಮಸ್ತ್ ಅದ ನೋಡ್ರಿ, ಎಲ್ಲ ಮಿಕ್ಸ್ ಅದ ನೋಡ್ರಿ. ಈಗ ಈ ಸಕ್ಕರೆ ಪೌಡ್ರ್ ತೊಗೊಂಡಿರ್ತೀವಲ್ಲ, ಅದನ್ನು ಹಾಕ್ಕೋಬೇಕು ನೋಡ್ರಿ ಸ್ವಲ್ಪ ನೋಡಿ, ಅಂದ್ರೆ ಅದು ಟೇಸ್ಟ್ ಭಾರಿ ಬರ್ತೈತಿ. ಈಗ ಇಲ್ಲಿಗೆ ಬರೀ ಉಪ್ಪು ಉಪ್ಪು ಖಾರ ಖಾರ ಹತ್ತತ್ತೆ. ಈ ಸಕ್ಕರೆ ಹಾಕ್ಕೊಂಡ್ರೆ ಅದು ಟೇಸ್ಟ್ ಚಲೋ ಬರ್ತೈತಿ. ಆಮೇಲೆ ಹಾಕ್ಕೋಬೇಕು ನೋಡ್ರಿ, ಎಲ್ಲ ಒಗ್ಗರಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಂದ ಹಾಕ್ಕೋಬೇಕು ನೋಡ್ರಿ. ಇದನ್ನು ಮಿಕ್ಸ್ ಮಾಡೋಣ್ರಿ ಇದ್ರ ಜೊತೆ. lailan avalakki chooda ರೆಡಿ ಅದ ನೋಡ್ರಿ. ನೀವು ಒಂದು ಸಲ ಮಾಡ್ಕೊಂಡು ತಿಂದು ರುಚಿ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಈ ಥರ ಹಾಕ್ಕವು ನೋಡ್ರಿ. ಇವು ಟೇಸ್ಟ್ ಹೆಂಗದ ನೋಡೋಣ ಬರ್ರಿ. ಸ್ವಲ್ಪ ಒಂದಿಷ್ಟು ಹಾಕ್ಕೊಂಡು ನಾನು ನೋಡ್ತೀನಿ ನೋಡ್ರಿ. ಅಂದ್ರೆ ಉಪ್ಪು ಖಾರ ಕಡಿಮೆ ಆದ್ರೆ ಮತ್ತು ಮೇಲೆ ಹಾಕ್ಕೋಬೋದು ಉಪ್ಪು ಬೇಕಾರೆ. ಮಸ್ತ್ ಆಗ್ಯಾವ ನೋಡ್ರಿ. ಈಗ ಕುರು ಕುರು ಅಂತಾವೆ ಹಿಂಗೆ ನೋಡ್ರಿ, ಈ ಥರ ಆಗ್ಯಾವ ನೋಡ್ರಿ.
ನೀವು ಒಂದು ಸಲ ಮಾಡ್ಕೊಂಡು ತಿಂದು ರುಚಿ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.